Bus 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 Dakota Express bus, ಈ bus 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 Dakota Express bus, ಗೇರುಂಟು brake ಉಂಟು ಆಕ್ಸಿಡೆಂಟ್ ಉಂಟು.
ಬಸ್ ಟಿಕೆಟ್ ರೇಟ್ ಮಾತ್ರ ಜಾಸ್ತಿ, ಆದ್ರೆ ಬಸ್ಗಳು ಹೇಗಿದೆ ಅನ್ನುವಂತಹ ಅರಿವೇನೇ ಇಲ್ಲ.
ಕಿತ್ತೋದ್ ಬಸ್ಗಳನ್ನೇ ರಸ್ತೆಗಿಳಿಸ್ತಿದ್ದಾರೆ ಕೆಎಸ್ಆರ್ಟಿಸಿ ಅಧಿಕಾರಿಗಳು. ಎಲ್ಲೆಂದರಲ್ಲಿ ಕೆಟ್ಟು ನಿಲ್ತಿವೆ ಬಸ್ಗಳು, ಪ್ರಯಾಣಿಕರ ಪರದಾಟ. ಗುಜರಿ ಸೇರಬೇಕಾಗಿರೋ ಬಸ್ಗಳನ್ನ ರಸ್ತೆಗೆ ಇಳಿಸ್ತಿರೋ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಇನ್ನು ಆರ್ಟಿಒ ನಿಯಮದಂತೆ ಹದಿನೈದು ವರ್ಷ ಅಥವಾ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಕಿಲೋಮೀಟರ್ ಓಡಿರೋ ಬಸ್ಗಳನ್ನ ರಸ್ತೆಗಿಳಿಸುವಂತಿಲ್ಲ. ಆದ್ರೆ ಚಿಕ್ಕಮಗಳೂರು ಕೆಎಸ್ಆರ್ಟಿಸಿ ವಿಭಾಗದ ಅಧಿಕಾರಿಗಳು ಸ್ಕ್ರಾಪ್ ಆದ ಬಸ್ಗಳಿಗೆ ರೀಪೇಂಟ್ ಮಾಡಿ ರಸ್ತೆಗೆ ಇಳಿಸ್ತಿದ್ದಾರೆ. ಹೊರಗಡೆ ಜಗಮಗ ಅಂತಿರೋ ಬಸ್ಗಳ ಇಂಜಿನ್ ಶಕ್ತಿ ಕಳೆದುಕೊಂಡಿದೆ. ಎಲ್ಲೆಂದ್ರಲ್ಲಿ ಬಸ್ಗಳು ಕೆಟ್ಟು ನಿಲ್ತಿವೆ. ಯಾವಾಗ ಬೇಕಾದ್ರೂ ಅನಾಹುತ ಆಗ್ಬೋದು.
ಬಸ್ ನಿಲ್ಲಿಸಿ ಪ್ರಯಾಣಿಕರನ್ನ ಸೇಫ್ ಮಾಡಿದ್ದಾನೆ ಚಾಲಕ. ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಹಲವರ ಪ್ರಾಣ ಉಳಿದಿದೆ ಅಂತಂದ್ರೂ ಕೂಡ ತಪ್ಪಾಗಲ್ಲ.
Sir left side back.
ಹೇಗೆ Bus tyre ಕಳ್ಚ್ಕೊಂಡ್ಬಂದಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ.
full passenger ಇದೆ ಅಂತೇಳಿ.
Sir left side back.
Full passenger ಇದೆ ಅಂತೇಳಿ.
ಈಗಾಗಲೇ ನೋಡ್ತಾ ಇದ್ದೀರಲ್ಲ, ಡಕೋಟಾ ಬಸ್ಗಳು ನೋಡೋದಕ್ಕೆ ಹೊರಗಡೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ದಂಗೆ ಪೇಂಟ್ ಅನ್ನು ಕೂಡ ಮಾಡಲಾಗಿದೆ. ಆದ್ರೆ ಎಲ್ಲೆಂದ್ರಲ್ಲಿ ಕೆಟ್ಟು ನಿಲ್ತಾ ಇವೆ ಬಸ್ಗಳು. ಮಾರ್ಗ ಮಧ್ಯೆ ಕೈ ಕೊಡ್ತಾ ಇರುವಂತಹ ಡಕೋಟಾ ಬಸ್ಗಳನ್ನ ಕೂಡ ನೀವೀಗಾಗ್ಲೇ ನೋಡ್ತಾ ಇದ್ದೀರಿ.
ರಸ್ತೆ ಮೇಲೆ ತುಕ್ಕು ಹಿಡಿದ ಡಕೋಟಾ ಬಸ್ಗಳೇ ಓಡಾಡ್ತಾ ಇವೆ. ಒಂದೊಂದು ಬಸ್ಗಳ ಸ್ಥಿತಿ ನೋಡಿದ್ರೆ ಆ ದೇವರಿಗೆ ಪ್ರೀತಿ. ಪ್ರಯಾಣಿಕರ ಸುರಕ್ಷತೆ ಕಡೆ ಕಿಂಚಿತ್ತೂ ಗಮನ ಹರಿಸಿಲ್ಲ. ಬಸ್ ಟಿಕೆಟ್ ದರ ಏರಿಕೆಯಾಗಿದ್ರೂ ಬಸ್ಗಳ ಕಂಡೀಷನ್ ಮಾತ್ರ ಹಾಗೆಯೇ ಇದೆ. ಡಕೋಟಾ ಎಕ್ಸ್ಪ್ರೆಸ್ ಬಸ್ಗಳೇ ಓಡಾಡ್ತಾ ಇವೆ. ಈ ಡಕೋಟಾ ಎಕ್ಸ್ಪ್ರೆಸ್ ಬಸ್ಗಳೇ ಡಕೋಟಾ ಎಕ್ಸ್ಪ್ರೆಸ್ ಬಸ್ಗಳ ಬಗ್ಗೆ ಪಬ್ಲಿಕ್ ಟಿವಿ ರಿಯಾಲಿಟಿ ಚೆಕ್ ನಡೆಸಿದೆ. ಪಬ್ಲಿಕ್ ಟಿವಿ ರಿಯಾಲಿಟಿ ಚೆಕ್ನಲ್ಲಿ ಸರ್ಕಾರಿ ಬಸ್ಗಳ ದುಸ್ಥಿತಿ ಅನಾವರಣಗೊಂಡಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ ಶೇಕಡ ನಲವತ್ತರಷ್ಟು ಡಕೋಟಾ ಬಸ್ಗಳೇ ಸಂಚಾರ ಮಾಡ್ತಾ ಇದ್ದು, ನಿತ್ಯವೂ ಜನ ಸೀಟು ಹರಿದ ತೇಲಾಡುತ್ತಾ ತೂರಾಡುತ್ತಾ ಹೋಗೋ ಬಸ್ನಲ್ಲೇ ಪ್ರಯಾಣ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ದುರಂತ ಅಂದ್ರೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಬೋರ್ಡ್ ಹಾಕಿಸಿದಷ್ಟು ನಿಗಮ ದಿವಾಳಿ ಆಯ್ತಾ ಅನ್ನೋ ಅನುಮಾನ ಶುರುವಾಗ್ತಾ ಇದೆ. ದರ ಏರಿಕೆಯಲ್ಲಿರೋ ಆಸಕ್ತಿ, ಗುಣಮಟ್ಟದ ಬಸ್ಗಳನ್ನ ರಸ್ತೆಗಿಳಿಸುವ ಕಾಳಜಿ ಸರ್ಕಾರಕ್ಕಿಲ್ಲ ಅಂತ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಹಳೆಯ ಬಸ್ಗಳು ಸಂಚಾರ ಮಾಡ್ತಾ ಇವೆ. ಗ್ರಾಮೀಣ ಭಾಗದಲ್ಲಂತೂ ಡಕೋಟಾ ಬಸ್ಗಳಲ್ಲೇ ದಿನನಿತ್ಯ ಪ್ರಯಾಣಿಕರು ಸಂಚಾರ ಮಾಡ್ತಾ ಇದ್ದಾರೆ. ಹಳೆ ಬಸ್ಗಳಿಗೆ ಬಣ್ಣ ಬಳಿದು ರಸ್ತೆಗಿಳಿಸುವ ಕಾರ್ಯವನ್ನ ಕೆಎಸ್ಆರ್ಟಿಸಿ ಮಾಡ್ತಾ ಇದೆ. ದಕ್ಷಿಣ ಕರ್ನಾಟಕದಲ್ಲಿ ಹಳೆಯದಾದ ಬಸ್ಗಳನ್ನ ಉತ್ತರ ಕರ್ನಾಟಕಕ್ಕೆ ನೀಡಲಾಗ್ತಾ ಇದೆ.
ತವ್ರ ಮನೆಗೆ ಹೋಗ್ಬೇಕಾ?
ಸಿದ್ದರಾಮಯ್ಯ ಐಸ,
ಗಂಡನ ಮನೆಗೆ ಹೋಗ್ಬೇಕಾ?
ಡಿ ಕೆ ಶಿವಕುಮಾರ್ ಐಸ,
ದೇವಸ್ಥಾನಕ್ಕೆ ಹೋಗ್ಬೇಕಾ?
ರಾಮಲಿಂಗ ರೆಡ್ಡಿ ಐಸ,
ಮಾರ್ಕೆಟ್ಗೆ ಹೋಗ್ಬೇಕಾ?
ಲಕ್ಷ್ಮೀ ಹೆಬ್ಬಾಳ್ಕರ್ ಐಸ,
ಊರು ಸುತ್ತಾಡಕ್ ಹೋಗ್ಬೇಕಾ?
ಪ್ರಿಯಾಂಕ್ ಖರ್ಗೆ ಐಸ.